ಹಾಯ್, ಹಲೋ, ನಮಸ್ತೆ, welcome back to YouTube channel. So ಇವತ್ತು ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ದೇನೆ ವ್ಲಾಗ್. ಆ್ಯಕ್ಚುಲಿ ಇವತ್ತು ನಮಗೆ ಸ್ಕೂಲಿಗೆ ರಜೆ ಇತ್ತು ಫ್ರೆಂಡ್ಸ್. ಬಟ್ ಸ್ಟಿಲ್ ಏನಾಯಿತು ಅಂದರೆ, ನಮಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಉಂಟು. ಸ್ಕೂಲ್ ಡೇ ಶುರು ಆಗ್ತಾ ಉಂಟು ನಮಗೆ. 12, 13, 14 ನಮ್ಮ ಸ್ಕೂಲ್ ಡೇ. ಹಾಗಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ಡ್ಯಾನ್ಸ್ <clears throat> practice ಮುಗಿಲಿಲ್ಲ ಅಂತ ಹೇಳಿ ಇವತ್ತು ನಮಗೆ ರಜೆ ಇದ್ದದರಲ್ಲಿ ಕೂಡ ನಮಗೆ ಶಾಲೆಗೆ ಬರಲಿಕ್ಕೆ ಹೇಳಿದ್ದಾರೆ ಡ್ಯಾನ್ಸಿಗಿರುವವರನ್ನು. ಆ್ಯಂಡ್ ಯಾ, ನಮ್ಮ ಶಾಲೆಯಲ್ಲಿ ಕರಾಟೆ ಟೂರ್ನಮೆಂಟ್ ಕೂಡ ಆಗ್ತಾ ಉಂಟು ಇವತ್ತು. I don't know, ಇಂಟರ್ನೇಷನ್ ಕಾಣಿಸ್ತದೆ ಅದು. ಇಂಟರ್ನೇಷನ ಇಂಟರ್ನ್ಯಾಷನಲ್ ಗೊತ್ತಿಲ್ಲ ನನಗೆ, ನೋಡಬೇಕಷ್ಟೆ. ಆ್ಯಕ್ಚುಲಿ ಫ್ರೆಂಡ್ಸ್, ಇವತ್ತು ನಾನು ರೆಸಿಪಿ ವ್ಲಾಗ್ ಮಾಡಬೇಕು ಅಂತಿದ್ದೇನೆ. ಸೊ ನಮ್ಮ ರೆಸಿಪಿ ಏನಂದರೆ ಟೊಮೆಟೊ ರೈಸ್. ನಮ್ಮ ಮನೇಲಿ ಯಾವ ಥರ ನಾವು ಟೊಮೆಟೊ ರೈಸ್ ಮಾಡ್ತೇವೆ ಅಂತ ನಿಮಗೆ ಹೇಳಿಕೊಡ್ತೇವೆ ಬನ್ನಿ. ನಿಮಗೆ ಬೇಕಾದಷ್ಟು ಕ್ವಾಂಟಿಟಿಯಲ್ಲಿ ವೈಟ್ ರೈಸ್ನ ಬೇಯಿಸ್ಕೊಳ್ಬೇಕು. ನಾವಿಲ್ಲಿ 3 ಗ್ಲಾಸ್ ಇಟ್ಟಿದ್ದೇವೆ. 1.5 ಗ್ಲಾಸ್ ಸೋನಾ ಮಸೂರಿ, ಇನ್ನೊಂದು 1.5 ಗ್ಲಾಸ್ ಬಾಸ್ಮತಿ ರೈಸನ್ನು ಬಾಯ್ಲಿಗೆ ಇಟ್ಟಿದ್ದೇವೆ ಬೇಯಲಿಕ್ಕೆ. ಬೇಯ್ತಾ ಇರುವ ಈ ಊಟಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ಫ್ರೆಂಡ್ಸ್, ಯಾಕಂದರೆ ಅದು ಉದ್ರುದ್ರಾಗಿ ಬರಬೇಕಲ್ಲ, ಅದಕ್ಕೆ. ಟೊಮೆಟೊ ಒಂದು
ಹಾಯ್.
ಫ್ರೆಂಡ್ಸ್, ನಮಗೆ ಹಾರ್ಟ್ ಶೇಪ್ ಟೊಮೆಟೊ ಸಿಕ್ಕಿದೆ. ಮಿಕ್ಕಿದು ಶೇಪ್ಲೆಸ್, ಒಂಥರ ಒಂದು ರೌಂಡ್ ರೌಂಡ್ ಅಷ್ಟೇ. ಒಂದು ಜಾರ್ ಇಟ್ಕೊಂಡಿದ್ದೇನೆ, ಮಿಕ್ಸಿ ಜಾರ್. ಸೊ ಇದಕ್ಕೆ ಶುಂಠಿ ಹಾಕಬೇಕು. ಮತ್ತು ಶುಂಠಿ ಒಂದು ಅರ್ಧ, ಒಂದು ಸ್ವಲ್ಪ ನಿಮಗೆ ನೋಡಿ. ಆಮೇಲೆ ಒಂದು, ಒಂದೆರಡು, ಮೂರು, ನಾಲ್ಕು, ಐದು, ಆರು, ಆರು ಎಸಳು ಬೆಳ್ಳುಳ್ಳಿ ಹಾಕಬೇಕು. ಇದಕ್ಕೆ ಟೊಮೆಟೊ ಹಾಕಿ ಗ್ರೈಂಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಥರ ಚಂದ ಪೇಸ್ಟ್ ಆಗಬೇಕು, ಆಯಿತಾ? ಅಲ್ಲಿ ಇಲ್ಲಿ ಬಾಣಲೆ ಇಟ್ಟು ಆ ಬಾಣಲೆಗೆ ಎಣ್ಣೆ ಹಾಕಬೇಕು ಫ್ರೆಂಡ್ಸ್, 2 ಚಮಚ. ಆಮೇಲೆ 1 ಚಮಚ ತುಪ್ಪ ಹಾಕಬೇಕು ಫ್ರೆಂಡ್ಸ್. 1 ಚಮಚ ಆಗುವಷ್ಟು ತುಪ್ಪ. ಪನಿತ್ವಾಡಿ ಪನಿತ್ವಾಡಿ ಯಾರು ಒಂದು ತುಪ್ಪ, 1 ಚಮಚ ತುಪ್ಪ ಹಾಕಬೇಕಿತ್ತು ಫ್ರೆಂಡ್ಸ್, 2 ತುಪ್ಪ ಆಯಿತು. It's okay, no problem. ಆದ ನಂತರ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಸೋಂಪು ಆ್ಯಂಡ್ 3 ಚಕ್ಕೆ ಹಾಗೂ 5 ಲವಂಗವನ್ನು ಹಾಕಬೇಕು. ಒಂದು ಸ್ವಲ್ಪ ಏಲಕ್ಕಿ ಫ್ರೆಂಡ್ಸ್, ಏಲಕ್ಕಿ ಸ್ವಲ್ಪ ಕಾಯಬೇಕು ಫ್ರೆಂಡ್ಸ್. ಆಮೇಲೆ ನೀರುಳ್ಳಿ ಹಾಕಿ. ಒಂದು ಮೀಡಿಯಮ್ ಸೈಜ್ ಇದು ನೀರುಳ್ಳಿ, ಇದು ಟೊಮೆಟೊಕ್ಕಿಂತ ಚಿಕ್ಕ ಸೈಜ್. ಸ್ವಲ್ಪ ಬಾಡಿಕೊಳ್ಬೇಕು ಫ್ರೆಂಡ್ಸ್. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಇಷ್ಟು ಬಾಡಿತ್ತು ಫ್ರೆಂಡ್ಸ್. ಇನ್ನು ಇದಕ್ಕೆ ಇದು ಹಾಕಬೇಕು. ಆಗ ನಾವು ಪೇಸ್ಟ್ ಮಾಡಿ ಇಟ್ಕೊಂಡದನ್ನು.
ಸ್ವಲ್ಪ ಇನ್ನು ಚಂದ ಕುದಿಬೇಕು, ಯಾಕಂದರೆ ಟೊಮೆಟೊದಲ್ಲಿರುವ ಹಸಿ ಸ್ಮೆಲ್ ಹೋಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕಬೇಕು, ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್. ಇದನ್ನು ಅಡಿ ಹಿಡ್ಕೊಳ್ಳಿಕ್ಕೆ ಬಿಡಬೇಡಿ ಫ್ರೆಂಡ್ಸ್. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಲಿಮ್ಮಲ್ಲೇ ಉಂಟು. ಇನ್ನು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ. ಗೈಸ್, ನಿಮ್ಮ ಮನೆಯಲ್ಲಿ ಏನಾದರೂ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಅದನ್ನು ಕೂಡ ಬಳಸಬಹುದು. ನಮ್ಮ ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಾವು ಬಳಸಿಕೊಂಡಿದ್ದೇವೆ ಸ್ವಲ್ಪ, 1 ಟೀ ಸ್ಪೂನ್ ಆಗುವಷ್ಟು. ನಿಮ್ಮೆಲ್ಲರ ಮನೆಯಲ್ಲಿ ಅದು ಇರುವಂಥದ್ದೇ, ಅದನ್ನೇ ನಾವು ಹಾಕ್ತೇವೆ.
ಬಿರಿಯಾನಿ ಮಸಾಲ ಫ್ರೆಂಡ್ಸ್, ಸ್ವಲ್ಪ ಹಾಕಿದ್ರೆ ಆಯ್ತು ಅದಕ್ಕೆ.
ಚಿಕನ್ ರೊಟ್ಟಿ.
ಹಾಂ.
ಪೋರ್ಷನ್.
ಈಗ ಊಟ ಹಾಕಿ ಫ್ರೆಂಡ್ಸ್.
ಮತ್ತೆ ನಾನೇ
ಕಾಜು ಬೊಬ್ಬೆ ಹಾಕ್ತಿದ್ದಾನೆ. ನನ್ನ ರೊಟ್ಟಿ.
ನಾನು ಬರೋದಕ್ಕಿಂತ ಮುಂಚೆ ಎಲ್ಲ ಸರಿ ಇತ್ತು. ನನ್ನ ಅಕ್ಕ ಬಂದಮೇಲೆ ಪೂರ ಹಾಳಾಯ್ತು.
ಎಂತ ಹಾಳಾದು?
ಹಾಳಾಗ್ತದೆ.
ಮೇಲೆ ಮೇಲೆ ಮಾಡ್ಕೊ.
ಕೊಡ್, ನಾ ಮಸ್ತಾನೆ.
ಹ್ಞೂ, ಹೌದು, ಮಚ್ಚು ಮಚ್ಚು.
ನಾ ವಿಡಿಯೋ ಇದು.
ಈಗ ಸಾಕಲ್ಲ?
ನೋಡ ನಮ್ಮ ತೋಡ.
ವಿಡಿಯೋ ವಿಡಿಯೋ ಇನ್ನ.
ನೀವು ಮೋಡೆ ಆತೋಚಾ.
ವರ್ಷ ವರ್ಷ.
ಬಿರ್ಕೊಡ್ಚು.
ಸಾಕ ಅಂದ್ರೆ ರೈಸ್ ಕೂಡ.
ಹ್ಞೂ.
ಮಿಕ್ಸ್ ಮಾಡ್ಕೋ ಅಕ್ಕ. ಇಷ್ಟು ಮಾಡಿದರೆ ಆಯಿತು ಫ್ರೆಂಡ್ಸ್, ಟೊಮೆಟೊ ರೈಸ್ ಸವಿಯಲು ಸಿದ್ಧ. ಕೊತ್ತಂಬರಿ ಸೊಪ್ಪು ಬೇರೆ ಏನಾದರೂ ಬೇಕಿದ್ರೆ ನಿಮಗೆ ಹಾಕ್ಕೊಳ್ಬೋದು. ತಿಂದು ನಿಮಗೆ ಹೇಗುಂಟು ಅಂತ ತಿಳಿಸ್ತೇನೆ ಫ್ರೆಂಡ್ಸ್. ಅಕ್ಕ, ವಿಡಿಯೋ ಇಟ್ಕೋ. ಸಖತ್ತಾಗಿದೆ ಗೈಸ್, ಚೆನ್ನಾಗಿದೆ.
ನನಗೆ ರೊಟ್ಟಿ ಮತ್ತೆ ಎಗ್ ರೈಸ್.
ಸೊ ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, take care, bye.